वदनं मधुरं नयनं मधुरं हसितं मधुरं हृदयं मधुरं गमनं मधुरं मधुरं वदनं मधुरं नयनं मधुरं हसितं।
Employees Union.
ಇದರ ಯೋಜನಾ ಪ್ರದೇಶದ.
ನನ್ನ ಭಾವನೆ. ಶಿಕ್ಷಣ ಮಾತ್ರ ನಮ್ಮನ್ನು ಬಿಡುಗಡೆ ಮಾಡಬಲ್ಲದು ಎಂಬ ಮಾತನ್ನ ಅಂಬೇಡ್ಕರ್ ಅವರು ನಂಬಿದ್ರು. ನಂಬಿದ್ರು ಮಾತ್ರ ಅಲ್ಲ, ಅವರು ಅದನ್ನು ಆದ್ದರಿಂದ ಇವರು ಯಾವುದನ್ನ ಭಾರತೀಯ ಸಂಸ್ಕೃತಿ ಅಂತ ಹೇಳ್ತಾರೋ ಅದನ್ನು ಭಾರತೀಯ.
ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ನೌಕರರ ಮಕ್ಕಳಿಗೆ ಪ್ರೋತ್ಸಾಹ ರೀತಿಯಿಂದ ನೀಡಲಂತೇಳಿ ಹೊರಗಿನಿಂದ ಮುಂದಿನ ವರ್ಷ ಡಿಗ್ರಿ ಪಾಸ್ ಆದವರು ಕೂಡ ಈ ಒಂದು ಪ್ರೋತ್ಸಾಹನ ನೀಡಬೇಕಂತೇಳಿ ನಾನು ತಮ್ಮ ಈ ಒಂದು ಸಭೆ ಮೂಲಕ ಆಡಳಿತ ವರ್ಗಕ್ಕೆ ಮನವಿ ಮಾಡಿಕೊಳ್ತೇನೆ. ನಿಗಮದಲ್ಲಿ ಕಾಲ ಕಾಲಕ್ಕೆ ಹುದ್ದೆಗಳು, ಬ್ಯಾಕ್ಲಾಗ್ ಹುದ್ದೆಗಳು ಬಹಳಷ್ಟು ದಿನಗಳಿಂದ ಸಮಾಜ ಕಲ್ಯಾಣ ಇಲಾಖೆ ಮತ್ತು ನಿಗಮದಲ್ಲಿ ಆಚೆ ಈಚೆ ಓಡಾಡಿ ಒಂದು ವರ್ಷ 2 ವರ್ಷ ಆಗ್ತಾ ಇದೆ. ಈ ಹುದ್ದೆಗಳನ್ನು ಪೂರ್ವನ್ವಯ ಆಗುವಂತೆ ತುಂಬಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಆಡಳಿತ ಮಂಡಳಿಗೆ ಮನವಿ ಮಾಡಿಕೊಳ್ತೇನೆ. ಈ ಕೆಲಸ ಮಾಡೋಣ, ನಮ್ಮ ನಿಗಮವನ್ನು ಅತ್ಯುತ್ತಮ ದೇಶದ ಪ್ರತಿಷ್ಠಿತ ಉದ್ಯಮವಾಗಿ ನಾವು ಬೆಳೆಸೋಣ. ನಾವೆಲ್ಲರೂ ನಿಗಮದೊಂದಿಗೆ ಜೊತೆಗೂಡಿ ಕೆಲಸ ಮಾಡೋಣ ಅಂತ ಹೇಳ್ತಾ ನನ್ನ ಭಾಷಣ ಮುಗಿಸ್ತೇನೆ. ಜೈ.
ವಿಚಾರದಲ್ಲಿ ಈ ಒಂದು ನಮ್ಮ ಸಮಿತಿ ರಚಿಸಿಕೊಂಡು ಈ ನಮ್ಮ ವಿದ್ಯುತ್ ನಿಗಮದ ನೌಕರರ ಸಂಘ ನಡ್ಸ್ಕೊಂಡ್ ಬರ್ತಾ ಇರೋದು ಇದು ಭೀಮಣ್ಣವರೇ. ಆದ್ರೂ ನಾವು ಇಲ್ಲ ಅನ್ನೋದಿಲ್ಲ, ಮುಂದಿನ ದಿವಸಗಳಲ್ಲಿ ಖಂಡಿತವಾಗಿ ನಾವು ಪರಿಶೀಲನೆ ಮಾಡಿ ಕೊಡೋಣ ಅಂತ ಹೇಳ್ತಾ ಈ ಒಂದು ಸುಂದರ ಕಾರ್ಯಕ್ರಮವನ್ನು ಇಷ್ಟು ಅಚ್ಚುಕಟ್ಟಾಗಿ ನಿರ್ವಹಿಸಿ ಈ ಕಾರ್ಯಕ್ರಮದ ಯಶಸ್ವಿಗೆ ಕಾರಣಕರ್ತರಾದಂಥ ನಮ್ಮ ಮುಖ್ಯ ಅತಿಥಿಗಳಿಗೂ, ವೇದಿಕೆಯಲ್ಲಿರುವ ನನ್ನ ನಿರ್ದೇಶಕ ಮಿತ್ರರಿಗೂ, ನನ್ನ ಈ ಹಿರಿಯ ಅಭಿಯಂತರರಿಗೂ, ನೌಕರ ವರ್ಗದವರಿಗೂ ಎಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ನಾಗರಾಜ್ ಸರ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು.
ಎಲ್ಲರಿಗೂ ಶುಭ ಸಂಜೆ. ಸಂವಿಧಾನ ಶಿಲ್ಪಿ ಭಾರತ ರತ್ನ ತಜ್ಞರು, ಬ್ಯಾಂಗ್ಳೂರು ಇವರು ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕಾಗಿ ತಮಗೆ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತೇನೆ ಸರ್. ಕಾರ್ಯಕ್ರಮದ ಅಧ್ಯಕ್ಷರಾದಂತಹ ಶ್ರೀ ನಾಗರಾಜ್ ಸಿ, ನಿರ್ದೇಶಕರು, ಮಾನವ ಸಂಪನ್ಮೂಲ, ಕರ್ನಾಟಕ ವಿದ್ಯುತ್ ನಿಗಮ ನಿಯಮಿತ, ಇವರು ಕೂಡ ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಮತ್ತು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕಾಗಿ ತಮಗೂ ಕೂಡ ಹೃತ್ಪೂರ್ವಕ ವಂದನೆ. ಹಣಕಾಸು ನಿರ್ದೇಶಕರು ವಂದನೆಗಳನ್ನು ನೌಕರರ SC ನೌಕರರ ನಮ್ಮ.
ನನ್ನ ಹೆಸರು Bheemaiah Nayak, SC ST KPC SC ST ಕೇಂದ್ರ ಸಮಿತಿ ಅಧ್ಯಕ್ಷರು. ಇವತ್ತಿನ ಕಾರ್ಯಕ್ರಮ ನಮ್ಮ ನಿಗಮ ಮತ್ತು ನಮ್ಮ ಸಂಘದ ಸಂಯುಕ್ತಾಶ್ರಯದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ನೆರವೇರಿದೆ. ಆಡಳಿತ ಮಂಡಳಿ ಕೂಡ ನಮಗೆ ಎಲ್ಲ ಸಂಪೂರ್ಣವಾದ ಸಪೋರ್ಟ್ ಮಾಡಿದ್ದಾರೆ. ಆಮೇಲೆ ನಮ್ಮ SC ST ಮಕ್ಕಳು ಕೂಡ ಪ್ರತಿಭಾನ್ವಿತರಿಗೆ ಪುರಸ್ಕಾರ ಮಾಡಿದ್ದಾರೆ. 3 ಗ್ರಾಮ್ ಚಿನ್ನ ಕೊಡೋದ್ರ ಮೂಲಕ ನಮ್ಮ ಮಕ್ಕಳಿಗೆ ಪ್ರೋತ್ಸಾಹಿಸಿದ್ದಾರೆ. ಈ ಒಂದು ಕಾರ್ಯಕ್ರಮ ನಮ್ಮ ಆಡಳಿತ ಮಂಡಳಿಗೆ ಇಂಥ ಒಂದು ಕಾರ್ಯಕ್ರಮ ಮಾಡೋದಕ್ಕೆ ಆಡಳಿತ ಮಂಡಳಿಗೆ ನಮ್ಮ ಸಂಘದ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಓಕೆ.
ಎಲ್ಲ ಯೋಜನಾ ಪ್ರದೇಶಗಳಿಂದ ಬಂದಿದ್ರು. RTPS, BTPS, Sharavati, Ambikanagar, Kadra, Kodasalli ಎಲ್ಲ ಕಡೆಯಿಂದ ಬಂದಿದ್ರು. ಅಂತ ಒಂದು ಮಕ್ಕಳಿಗೆ ಪ್ರೋತ್ಸಾಹಿತ ನುಡಿಗಳನ್ನ ಹೇಳಿಸಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಸಂಘದ ಲೋಕಲ್ ಕಮಿಟಿ ಅಧ್ಯಕ್ಷರು ಇವರು ಶಿಲ್ಪಾ ಮೇಡಮ್ ಅವರು, ಆಮೇಲೆ ನಮ್ಮ ಮಿರ್ಜಾಕುಮಾರ್ ಪ್ರಧಾನ ಕಾರ್ಯದರ್ಶಿ, ಇವರು ಕಾರ್ಯದರ್ಶಿ ಈರಪ್ಪ ಅವರು, ಎಲ್ಲರೂ ಒಗ್ಗೂಡಿ ಎಲ್ಲ ಸಂಘ ಸಂಸ್ಥೆಗಳ ಪರವಾಗಿ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿದ್ರು.
ಹೆಸರು ಶಿಲ್ಪ ಆದಿರಾಜ್ ಅಂತ. ನಾನು KPCL ಅಲ್ಲಿ ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಆಗಿದ್ದೀನಿ ಮತ್ತು KPCL SC ST association Bangalore region ಅಲ್ಲಿ ಪ್ರೆಸಿಡೆಂಟ್ ಆಗಿ ಆಯ್ಕೆ ಆಗಿದ್ದೀನಿ. ಇದು ಪ್ರೈಡ್ ಮೂಮೆಂಟ್, ಯಾಕಂದ್ರೆ ಅಂಬೇಡ್ಕರ್ಗೆ ಮಹಿಳೆಯರನ್ನ ಮುಂದೆ ತರೋದೇ ಮೇನ್ ಧ್ಯೇಯ ಆಗಿತ್ತು. ಸೊ ಆ ಧ್ಯೇಯದಲ್ಲಿ ನಮ್ಮ ಸಂಘದ ಎಲ್ಲ ಮೆಂಬರ್ಸು ವೋಟ್ ಮಾಡಿ ನನಗೆ ಆಯ್ಕೆ ಮಾಡಿದ್ದಾರೆ. ಅವರಿಗೆ ನಾನು ತುಂಬಾ ಧನ್ಯವಾದಗಳು ಹೇಳ್ತೀನಿ. ಮತ್ತೆ ಇವತ್ತು ನಾವು ಅಂಬೇಡ್ಕರ್ ಜಯಂತಿ, 134ನೇ ಅಂಬೇಡ್ಕರ್ ಜಯಂತಿಯನ್ನು KPCL ಮತ್ತು KPCL SC ST association ಆಶ್ರಯದಲ್ಲಿ ಇವತ್ತು ಆಚರಿಸಿದ್ವಿ. ಪ್ರತಿ ವರ್ಷ ನಮಗೆ ಈ ಅಸೋಸಿಯೇಷನ್ ಈ ಫಂಕ್ಷನ್ಸ್ ಅಲ್ಲಿ ನಮ್ಮ ಮ್ಯಾನೇಜ್ಮೆಂಟ್ ಅವರು SSLC ಮತ್ತು PUC ಎರಡರಲ್ಲೂ 80%ಗಿಂತ ಜಾಸ್ತಿ ಉತ್ತೀರ್ಣ ಆಗಿರೋಂಥ ಸ್ಟೂಡೆಂಟ್ಸ್ಗೆ ಗೋಲ್ಡ್ ಕಾಯಿನ್ಸ್ ಕೊಟ್ಟು ಅವರಿಗೆ ಪ್ರೇಸ್ ಮಾಡ್ತಾರೆ. ಸೊ ಈ ತರ ಒಂದು ಕಾರ್ಯಕ್ರಮವನ್ನು ಮಾಡಿ ಹೆಲ್ಪ್ ಮಾಡ್ತಿರೋಂಥ ನಮ್ಮ ಮ್ಯಾನೇಜ್ಮೆಂಟ್ಗೆ, ಮ್ಯಾನೇಜ್ಮೆಂಟ್ ನಮ್ಮ ಎಂಪ್ಲಾಯೀಸ್ಗೆ, ಅವ್ರ ಸ್ಟೂಡೆಂಟ್ ಮಕ್ಕಳಿಗೆ ಎನ್ಕರೇಜ್ ಮಾಡ್ತಾ ಇದ್ದಾರೆ. ಇನ್ನೂ ನಮ್ಮ SC ST employees ಮಕ್ಕಳು ಇನ್ನೂ ಚೆನ್ನಾಗಿ ಓದಿ ಇನ್ನೂ ಟಾಪ್ ಆಗಿ ಬರಲಿ ಅಂತ ನಾನು ಆಶಿಸ್ತೀನಿ. ಮತ್ತು ನಮ್ಮ ಮ್ಯಾನೇಜ್ಮೆಂಟ್ಗೆ ಮತ್ತೆ ಈ ಕಾರ್ಯಕ್ರಮದ ಎಲ್ಲ ಪದಾಧಿಕಾರಿಗಳಿಗೆ ನಾನು ತುಂಬ ಹೃದಯದ ಅಭಿನಂದನೆ ತಿಳಿಸ್ತೀನಿ.
ಅಂಬೇಡ್ಕರ್ 134ನೆಯ ಜಯಂತಿಯ ಶುಭಾಶಯಗಳನ್ನ ಸಲ್ಲಿಸ್ತಾ ಇದ್ದೀನಿ. ಈ ಏನು KPC Karnataka ವಿದ್ಯುತ್ ನಿಗಮ ನಿಯಮಿತ ಏನು SC/ST association ಸಹಯೋಗದೊಂದಿಗೆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಇವತ್ತು ಏನು ಅಂಬೇಡ್ಕರ್ ಉದ್ದೇಶ ಧ್ಯೇಯ ಏನಿದೆ ಅದನ್ನು ಇವತ್ತು ಸತತವಾಗಿ ನಮ್ಮ ಈ 1979ರಿಂದ ಈ ಕರ್ನಾಟಕ ವಿದ್ಯುತ್ ನಿಗಮ ನಡೆಸ್ಕೊಂಡು ಬರ್ತಾ ಇದೆ ಅಂಬೇಡ್ಕರ್ ಜಯಂತಿನ. ಆ ಜಯಂತಿ ಮೂಲಕ ಇವತ್ತು ಎಷ್ಟೋ ವಿದ್ಯಾರ್ಥಿಗಳನ್ನ ಪ್ರತಿಭಾ ಪುರಸ್ಕಾರದ ಮೂಲಕ ಅವರನ್ನ ಇವತ್ತು ಈ ದೇಶಕ್ಕೆ ಒಂದು ಕೊಡುಗೆಯಾಗಿ, ಒಂದು ಒಳ್ಳೆ ಮಾದರಿಯಾಗಿ, ಒಂದು ಪ್ರಜೆ ಆಗಿ ಮಾಡ್ತಾ ಇದೆ. ಈ ಕರ್ನಾಟಕದ ಹೆಮ್ಮೆ ಅಂತ ಒಂದು ಕರ್ನಾಟಕ ವಿದ್ಯುತ್ ನಿಗಮ ಈ ಥರ 100 ವರ್ಷ ಇದು ಬೆಳಕಾಗಿ ಬೆಳಿಬೇಕು. ಈ ಎಲ್ಲ ಇದಕ್ಕೂ ನಮ್ಮ ವ್ಯವಸ್ಥಾಪಕ ನಿರ್ದೇಶಕರಾದಂಥ ಇವರು ನಮ್ಮ ಗೌರವ ಗುಪ್ತಾ ಸಾಹೇಬರು ನೆರವೇರಿಸ್ಕೊಟ್ಟಿದ್ದಾರೆ. ಮತ್ತೆ ನಮ್ಗೆ ಈ ಕಾರ್ಯಕ್ರಮನ ಆಯೋಜನೆ ಮಾಡೋಕ್ಕೆ ಹಣ ಬಿಡುಗಡೆ ಮಾಡಿ ಈ ವಿಜೃಂಭಣೆಯಿಂದ ನಡೆಸೋಕ್ಕೆ ಈ ನಮ್ಮ ಕೆಪಿಸಿ ನಿಗಮ ಬಿಡುಗಡೆ ಮಾಡಿ ಎಲ್ಲದನ್ನು ನೆರವೇರಿಸ್ಕೊಟ್ಟಿದ್ದಾರೆ. ಅದರಿಂದ ಮೊದಲು ನಮ್ಮ ಕರ್ನಾಟಕ ವಿದ್ಯುತ್ ನಿಗಮ ನಿಯಮಿತ ಏನು ನಮ್ಮ ಸಂಸ್ಥೆಗೆ ತುಂಬ ಹೃದಯ ಧನ್ಯವಾದಗಳನ್ನ ಸಲ್ಲಿಸ್ತಾ ಈ ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳನ್ನ ಕರ್ನಾಟಕ ಜನತೆಗೆ ತಲುಪಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈರಪ್ಪ ಬಾಪೂರ್ ಅಂತೇಳಿ KPC SST association Bengaluru ಯೋಜನಾ ಸಮಿತಿಯ ಕಾರ್ಯದರ್ಶಿ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಈಗಾಗಲೇ ತಮಗೆಲ್ಲರಿಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ 134ನೇ ಎಲ್ಲ ನನ್ನ ಕರ್ನಾಟಕ ಜನತೆಗೆ ಹೇಳಲು ಇಚ್ಛಿಸ್ತೀನಿ. ಈಗಾಗಲೇ ತಾವೆಲ್ಲರೂ ನೋಡಿದ ಹಾಗೆ ಇವತ್ತಿನ ದಿವಸ ಈ ಪ್ರತಿ ವರ್ಷದಂತೆ ಪ್ರತಿ ವರ್ಷ ನಮ್ಮ ಯೋಜನಾ ಪ್ರದೇಶಗಳಿದ್ದಾವೆ. ಅಲ್ಲಿಂದ ಎಲ್ಲ ಮಕ್ಕಳನ್ನ, ಪ್ರತಿಭಾವಂತ ಮಕ್ಕಳನ್ನ ಕರೆಸಿಬಿಟ್ಟು ಇವತ್ತಿನ ದಿವಸ ಮುಖ್ಯವಾದ ಉದ್ದೇಶ ಅದನ್ನೇ ಆಗಿರುತ್ತೆ. ಈ ಕಾರ್ಯಕ್ರಮದಲ್ಲಿ ಎಲ್ಲ ಕರೆಸಿಬಿಟ್ಟು ಅವ್ರಿಗೆಲ್ಲ ಸನ್ಮಾನ ಮಾಡಿ ಅವ್ರಿಗೆ ಪ್ರೋತ್ಸಾಹಿಸಬೇಕು ಅಂತ ಹೇಳಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯ ಪ್ರಯುಕ್ತ ಅವ್ರಿಗೆಲ್ಲರಿಗೂ ಪ್ರತಿಭಾ ಪುರಸ್ಕಾರವನ್ನು ಇವತ್ತು ನಮ್ಮ ನಮ್ಮ ಮ್ಯಾನೇಜ್ಮೆಂಟ್ ಮತ್ತು ಕೆಪಿಸಿ ನಿಗಮದ ವತಿಯಿಂದ ಆಗಿ ನಾನು ಮತ್ತು ನಮ್ಮ ಮ್ಯಾನೇಜ್ಮೆಂಟ್ಗೂ ಮತ್ತು ನಮ್ಮ ಎಲ್ಲ ನೌಕರರ ಸಂಘದವ್ರಿಗೂ ನಾನು ಧನ್ಯವಾದಗಳನ್ನು ಹೇಳ್ತೇನೆ.
वदनं मधुरं नयनं मधुरं हसितं मधुरम्।